ಆರ್ ಸಿ ಬಿ ಸೋತಿತು ಅಂದ್ರೆ ಅಶ್ವಿನಿ ಮೇಡಮ್ ಅವರೇ ಕಾರಣನ? ಅಶ್ಲೀಲವಾಗಿ ಕಮೆಂಟ್ ಮಾಡ್ತೀರಲ್ವಾ, ನಿಮ್ಮನೇಲಿ ಒಬ್ರು ಹೆಣ್ಮಗ್ಳಿಲ್ವಾ? ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಫ್ಯಾನ್ಸ್ ಸಿಕ್ಕಾಪಟ್ಟೆ ರೊಚ್ಚಿಗೆದ್ದಿರೋದು ಯಾಕೆ? ಡಿಬಾಸ್ ಅಭಿಮಾನಿಗಳು ಈ ರೀತಿ ಮಾಡಿರೋದು ತಪ್ಪಾ ಸರಿನಾ? ಈ ಹಿಂದೆ ಆರ್ ಸಿ ಬಿ ಸೋತು ಸುಣ್ಣ ಆಗ್ಬಿಟ್ಟಿದೆ. ಇವಾಗ ಆರ್ ಸಿ ಬಿ ಸೋಲ್ತಾ ಇರೋದಕ್ಕೆ ಅಶ್ವಿನಿ ಮೇಡಮ್ನ ಹೆಸರು ಯಾಕೆ ತರ್ತಾ ಇದ್ದೀರಾ? ಸ್ಟಾರ್ ವಾರ್ಗಳು ನಡೀತಾನೆ ಇರುತ್ತೆ, ಆದ್ರೆ ನಿಮ್ಮನೇಲೂ ಕೂಡ ಒಬ್ರು ಹೆಣ್ಮಕ್ಳಿಲ್ವಾ? ಸರಳ ಸಭ್ಯತೆಯ ಹೆಣ್ಮಗಳಿಗೆ ಈ ರೀತಿ ಹೇಳಿರುವಂಥದ್ದು ಎಷ್ಟು ಸರಿ? ಎಲ್ಲರಿಗೂ ನಮಸ್ಕಾರ. ಈ ಸಂಜೆ ವೀಕ್ಷಿಸ್ತಾ ಇರುವಂತಹ ಎಲ್ಲ ಸ್ನೇಹಿತರಿಗೂ ಇವತ್ತು ನಾನು ಒಂದು ವಿಚಾರದ ಬಗ್ಗೆ ಮಾತನಾಡೋಣ ಅಂತ ಬಂದಿರುವಂಥದ್ದು. ನಿಮಗೆ ಗೊತ್ತಿರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ AshwiniPuneethRajkumar ಅವರಿಗೆ ಅವರ ಬಗ್ಗೆ ಫೇಕ್ ಆಗಿ, ಅಂದರೆ ಅವ್ರ ಬಗ್ಗೆ ನಿಂದನೆಯನ್ನ ಮಾಡಿರುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ, ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ ಈ ಒಂದು ವಿಚಾರ. ನಿಮಗೆ ಗೊತ್ತಿರುತ್ತೆ, ನಾನು ಆದರೂ ಕೂಡ ಈ ವಿಚಾರವನ್ನ ಮಾತನಾಡಲೇಬೇಕು ಅಂತ ಅನ್ಕೊಂಡು ಈ ಒಂದು ವಿಚಾರವನ್ನ ಮಾತನಾಡ್ತಾ ಇರುವಂಥದ್ದು. ಕಂಪ್ಲೀಟ್ ಆಗಿ ಈ ವಿಡಿಯೋವನ್ನ ನೋಡಿ, ಹಾಗೆಯೇ ನಿಮಗೆ ಅವರ ಬಗ್ಗೆ ಇರುವಂತಹ ಅಭಿಮಾನವನ್ನ ವ್ಯಕ್ತಪಡಿಸ್ಬೋದು. ಜೊತೆಗೆ ಈ ಒಂದು Post ಅಂದ್ರೆ ಅವರ ಅವರ ಬಗ್ಗೆ ಒಂದು ನಿಂದನೆಯ Post ಹಾಕಿರೋದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ನೀವು ಮುಕ್ತವಾಗಿ ಕೂಡ ತಿಳಿಸ್ಬೋದು. ಹಾಗಾದ್ರೆ ನಾವು ವಿಷಯಕ್ಕೆ ಬರೋಣ. AshwiniPuneethRajkumar ಅವರು ನಮಗೆ ಗೊತ್ತಿರುವ ಹಾಗೆ ತುಂಬಾನೇ ಸಿಂಪಲ್, ತುಂಬಾನೇ ಹಂಬಲ್, ತುಂಬಾನೇ ಇಷ್ಟ ಆಗುವಂತಹ, ಎಲ್ಲರಿಗೂ ಕೂಡ ತುಂಬಾ ಆತ್ಮೀಯತೆಯಿಂದ ಮಾತಾಡುವಂತಹ ಒಂದು ಸಭ್ಯಸ್ಥ ಹೆಣ್ಮಗಳು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಾರ್ದು. ಯಾಕಂತ ಅಂದ್ರೆ ಪುನೀತ್ ರಾಜ್ಕುಮಾರ್ ಎಷ್ಟು ಸಿಂಪಲ್ ಆಗಿದ್ರೋ ಅಷ್ಟೇ ಸಿಂಪಲ್ ಆಗಿ ಅವರ ವೈಫ್ AshwiniPuneethRajkumar ಕೂಡ ಇರುವಂಥದ್ದು. ಸೊ ಪುನೀತ್ ರಾಜ್ಕುಮಾರ್ ಎಲ್ಲರನ್ನ ಬಿಟ್ಟು ಹೋದ ನಂತರ AshwiniPuneethRajkumar ಅವರು ನಿಂತು ಎಲ್ಲ ಸಿನಿಮಾ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ಬೋದು, ಹಾಗೆಯೇ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶಗಳನ್ನ ನೀಡ್ತಾ ಇರ್ಬೋದು. ಅವೆಲ್ಲವನ್ನ ನಾವು ನೋಡ್ತಾ ಇದ್ದೀವಿ. ತುಂಬಾನೇ ಖುಷಿ ಅನ್ಸುತ್ತೆ. ಯಾಕಂತಂದ್ರೆ ಒಂದು ಹೆಣ್ಮಗಳು ಆ ತನ್ನ ಏನು ಗಂಡನ ಸ್ಥಾನದಲ್ಲಿ ನಿಂತು ತನ್ನ ಅಭಿಮಾನಿಗಳಿ ಅಭಿಮಾನಿಗಳ ಮೇಲೆ ಇಟ್ಟಿರುವಂತಹ ಪ್ರೀತಿ ಇರ್ಬೋದು, ಹಾಗೆಯೇ ಸಮಾಜದ ಮೇಲೆ ಇಟ್ಟಿರುವಂತಹ ಕಾಳಜಿ ಇರ್ಬೋದು, ಎಲ್ಲವೂ ಕೂಡ ತುಂಬಾನೇ ಖುಷಿ ಅನ್ಸುತ್ತೆ, ತುಂಬಾನೇ ಗ್ರೇಟ್ ಅಂತ ಅನ್ಸುತ್ತೆ. ಆ ಯಾಕಂತ ಅಂದ್ರೆ ಅವರ ಸಿಂಪ್ಲಿಸಿಟಿಗೆ ಫಿದಾ ಆಗದವರು ಯಾರೂ ಇಲ್ಲ. ನಾನು ಒಬ್ಳು ಹೆಣ್ಮಗಳಾಗಿ ಅವರ ಸಿಂಪ್ಲಿಸಿಟಿಗೆ ನಾನು ತಲೆಬಾಗ್ತೀನಿ, ಅಷ್ಟು ನನಗಿಷ್ಟ ಅವರಂದ್ರೆ. ಸೊ ಅವರನ್ನ ಒಮ್ಮೆ ಮಾತನಾಡಿಸಿದ್ರೆ ಸಾಕಪ್ಪ ಅಂತ ಒಂದು ಅನ್ಸುತ್ತೆ. ಯಾಕಂತ ಅಂದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗಿರುವಂತಹ ಫ್ಯಾನ್ ಕ್ರೇಜ್ ತುಂಬಾ ದೊಡ್ಡ ಮಟ್ಟದಲ್ಲಿದೆ. ಹಾಗೇನೆ ಇವಾಗ ಅವರ ವೈಫ್ ಮೇಲೆ ಇರುವಂತಹ ಅಭಿಮಾನ ಅದಕ್ಕಿಂತಲೂ ದುಪ್ಪಟ್ಟಾಗಿದೆ.
ಯಾಕಂತಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಫ್ಯಾನ್ಸ್ಗೆ ನೋವಾಗಬಾರ್ದು ಅಂತ ಅವರ ಏನು ವೈಫ್ AshwinipuneethRajkumar ಅವರು ಎಷ್ಟೆಲ್ಲ ತನ್ನ ಅಭಿಮಾನಿಗಳಿಗೋಸ್ಕರ ಎಷ್ಟೆಲ್ಲ ರೀತಿಯಾಗಿ ಏನು ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ. ಸಿನಿಮಾ ರಂಗದಲ್ಲಿರ್ಬೋದು, ತನ್ನ ಪ್ರೊಡಕ್ಷನ್ ಹೌಸ್ ಎಲ್ಲ ರೀತಿಯಾಗೂ ಇರ್ಬೋದು, ಒಂದಿಷ್ಟು ಕಲಾವಿದರನ್ನು ಅವರು ಬೆಳೆಸ್ತಾ ಇರುವಂಥದ್ದು ನಿಜಕ್ಕೂ ಗ್ರೇಟ್ ಅಂತ ಅನ್ಸುತ್ತೆ. ಒಂದು ಹೆಣ್ಮಗಳಾಗಿ ಅವರಿಗೆ ನಾವು ತುಂಬಾನೇ ಅಪ್ರಿಷಿಯೇಟ್ ಮಾಡಲೇಬೇಕಾದಂತಹ ವಿಚಾರ ಇದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಾರದು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಆ ಸಾಕಷ್ಟು ಕೆಲವೊಬ್ರು ಅದಕ್ಕೆ ಅಂತಲೇ ಹುಟ್ಟಿರ್ತಾರೆ. ಅಂದ್ರೆ ಬ್ಯಾಡ್ ಕಮೆಂಟ್ ಹಾಕಕ್ಕೆ, ಒಂದು ಹುಡುಗಿನ ಬ್ಯಾಡಾಗಿ ಪೋರ್ಟ್ರೇಟ್ ಮಾಡೋಕ್ಕೆ, ಒಂದು ಹುಡುಗಿಗೆ ಬ್ಯಾಡಾಗಿ ಕಮೆಂಟ್ ಮಾಡೋಕ್ಕೆ ತುಂಬಾ ಜನ ನಾವು ನೋಡ್ತಾ ಇರ್ತೀವಿ. ಪ್ರತಿದಿನ ಅಂಥವರೇ ಜಾಸ್ತಿ ಆಗ್ತಾ ಇದ್ದಾರೆ, ಆಯ್ತಾ. ಆ ಇದನ್ನು ನಾನು ಕೂಡ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ನಂಗೆ ತುಂಬಾನೇ ಬೇಜಾರು ಅನಿಸಿತ್ತು. ಅಶ್ವಿನಿ ಮೇಡಮ್ ಅಷ್ಟಕ್ಕೂ ನಿಮ್ಗೆ ಏನ್ರಿ ಮಾಡಿದ್ರು? ಆ ಅವ್ರೇನ್ ಮಾಡಿದ್ರು ನಿಮಗೆ? ಅಷ್ಟ ಅಂತಹ ಸಭ್ಯಸ್ಥ ಒಬ್ಳು ಹೆಣ್ಮಗ್ಳಿಗೆ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡಿದಿರಲ್ಲ, ತುಂಬಾನೇ ತಪ್ಪು ಅಂತ ನಂಗೆ ಅನ್ಸುತ್ತೆ. ಸ್ಟಾರ್ ವಾರ್ಸ್ಗಳು ನಡೀತಾ ಇರುತ್ತೆ, ಫ್ಯಾನ್ಸ್ ವಾರ್ಗಳು ನಡೀತಾ ಇರುತ್ತೆ, ಆದ್ರೆ ಈ ರೀತಿಯಾಗಿ ತುಂಬಾ ಕೆಟ್ಟದಾಗಿ ಒಂದು ಹೆಣ್ಮಕ್ಳನ್ನ ಹೆಣ್ಮಗ್ಳ ಬಗ್ಗೆ ಹೇಳ್ತಿದ್ದೀರಂದ್ರೆ ನಿಮ್ಗೆ ಒಂದ್ ಸ್ವಲ್ಪನೂ ಮರ್ಯಾದೆ ಇಲ್ವಾ ಅನ್ನುವಂಥದ್ದು ಆ ಅನ್ಸುತ್ತೆ. ತುಂಬಾನೇ ಬೇಸರ ಅನ್ಸುತ್ತೆ. ನಾನೊಂದು ಹೆಣ್ಮಗ್ಳಾಗಿ ನಂಗೆ ಆ Post ಅನ್ನು ನೋಡಿದಾಗ ಎಷ್ಟು ಬೇಜಾರಾಯಿತು ಗೊತ್ತಾ? ಇದನ್ನ ಏನು ತಗೊಳಕ್ಕಾಗಲ್ಲ. ಒಂದು ಹೆಣ್ಮಗ್ಳು, ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ಅವ್ರಿಗೂ ಅವ್ರ ಬಗ್ಗೆ ಇನ್ನೊಬ್ರು ಕೆಟ್ಟದಾಗಿ ಮಾತಾಡಿದರೆ ನಿಮ್ಗೇನು ಅನ್ಸುತ್ತೆ? ಯೋಚನೆ ಮಾಡ್ ಮಾಡಿದಿರ ನೀವು? ಒಂದು ಆ ಇರ್ಬೋದು, ಯಾರು ಗೊತ್ತಿಲ್ಲ, ಈ Post ಅನ್ನ ಮಾಡಿರುವವರು ಯಾರು ಗೊತ್ತಿಲ್ಲ, ಆದ್ರೆ ಆ ಬಟ್ ಸಾಕಷ್ಟು ಜನ ಹೇಳ್ತಾ ಇರುವಂಥದ್ದು ಗಜಪಡೆ ಅನ್ನುವಂತಹ ಒಂದು, ಆ ನೀವು ನೋಡಿರ್ತೀರ, ಗಜಪಡೆ ಅನ್ನುವಂಥ ಒಂದು ಟ್ವಿಟ್ಟರ್ ಅಕೌಂಟಿಂದ ಈ ರೀತಿಯಾಗಿ ಒಂದು Post ಹರಿದಾಡ್ತಿರುವಂಥದ್ದು, ಹರಿದಾಡಿರುವಂಥದ್ದು. ಗಜಪಡೆ ಅಂತ ಅಂದ್ರೆ ಅದನ್ನ ಆ, ಎಲ್ಲರ ಬಾಯಲ್ಲಿರುವಂಥದ್ದು ಅದು Darshan ಅವರ ಫ್ಯಾನ್ಸ್ ಅದು ಏನು ಅಕೌಂಟ್ ಅಂತ ಅನ್ನು ಅನ್ನುವಂಥದ್ದು. ಸೊ ಹೀಗಾಗಿ ಅವರ ಫ್ಯಾನ್ಸ್, Darshan ಅವರ ಫ್ಯಾನ್ಸ್ ಹಾಕಿರುವಂಥದ್ದು ಈ ಒಂದು Post ಅನ್ನುವಂಥದ್ದು. ಸೊ ಅವರನ್ನ ತಕ್ಷಣ ಬಂಧಿಸಬೇಕು ಅಂತ ಅಪ್ಪು ಅವರ ಫ್ಯಾನ್ಸ್, ಅಶ್ವಿನಿ ಅವರ ಅವರನ್ನ ಇಷ್ಟಪಡುವಂತಹ ಅವರ ಆತ್ಮೀಯರು ಸಾಕಷ್ಟು ಜನ ಹೇಳ್ತಾ ಇರುವಂಥದ್ದು. ಆದಷ್ಟು ಬೇಗ ಅವರನ್ನ ಆ ಏನು ಹಿಡಿಬೇಕು, ಅವರಿಗೆ ಶಿಕ್ಷೆ ಆಗ್ಬೇಕು. ಈ ರೀತಿಯಾದಂತಹ Post ಅನ್ನ ಆ ಹಾಕುವಂಥದ್ದು ತುಂಬಾನೇ ದೊಡ್ಡ ತಪ್ಪು ಅನ್ನುವಂಥದ್ದು. ಖಂಡಿತವಾಗ್ಲೂ ಅದು ತಪ್ಪಾಗತ್ತೆ. ಇಲ್ಲದಿದ್ರೆ ಈ ತರ ಒಬ್ರು ಅಂತಹ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿರುವಂತಹ ಒಂದು ಹೆಣ್ಮಕ್ಳು ಯಾವುದೇ ತಪ್ಪನ್ನ ಮಾಡಿರುವ ಮಾಡದೇ ಇರುವಂತಹ ಒಂದು ಹೆಣ್ಮಕ್ಳಿಗೆ ಈ ತರಹ ಬ್ಯಾಡ್ ಆಗಿ ಹೇಳಿರುವಂಥದ್ದು, ನಿಂದನೆಯನ್ನ ಮಾಡಿರುವಂಥದ್ದು, ಟೀಕೆ ಮಾಡಿರುವಂಥದ್ದು ತುಂಬಾ ದೊಡ್ಡ ತಪ್ಪು ಅಂತ ಅನ್ಸುತ್ತೆ. ಆ ಇದು ಶುರುವಾಗಿದ್ದು ಹೇಗೆ ಅಂತ ಅಂದ್ರೆ ನಿಮ್ಗೆ ನಿಮ್ಗೂ ಗೊತ್ತಿರುತ್ತೆ, ಬಟ್ ಆದ್ರೂ ನಾನು ಈ ಒಂದು ವಿಚಾರ ಹೇಗೆ ಗೊತ್ತಾಯ್ತು ಅಂತ ಅಂದ್ರೆ ಅಂದ್ರೆ ಹೇಗೆ ಶುರುವಾಯ್ತು ಇದು ಇದೊಂದು ಟೀಕೆ ಅನ್ ಅನ್ನುವಂಥದ್ದು. ಆ, ಈ ಹಿಂದೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಅವರು ಮರಣ ಹೊಂದಿದ ಕೆಲವೊಂದು ಕೆಲವೇ ದಿನಗಳಾದ್ಮೇಲೆ ಈ ತರದ ಚಟುವಟಿಕೆಗಳು ಶುರುವಾಯಿತು. ಆ ಸ್ವಲ್ಪ ಬ್ಯಾಡ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡೋದಿರ್ಬೋದು, ಪೋಸ್ಟ್ಗಳನ್ನ ಮಾಡೋದಿರ್ಬೋದು ಶುರುವಾಗ್ತಾ ಬಂತು. ಅದೆಲ್ಲ ಒಂದ್ ಕಡೆ ನಿಂತಿತ್ತು, ಆದ್ರೂ ಕೂಡ ಇದೀಗ ವಾಪಸ್ ಶುರುವಾಗಿದೆ.
ಸೊ ಗಜಪಡೆ ಅನ್ನುವಂಥ ಒಂದು ಗ್ಯಾ ಅಥವಾ ಗ್ಯಾಂಗ್ ಅಂತಾನೆ ಹೇಳ್ಬೋದು. ಗಜಪಡೆ ಅನ್ನುವಂಥದ್ದು Darshan ಅವರ ಒಂದು ಅಭಿಮಾನಿಗಳ ಏನು ಆ ಒಂದು ಅಕೌಂಟ್ ಇರ್ಬೋದು, ಅಲ್ಲಿಂದ ಈ ಒಂದು Post ಹಾಕಿರುವಂಥದ್ದು. ಆ ತುಂಬಾನೇ ನೆಗೆಟಿವ್ ಆಗಿ ಹಾಕಿರುವಂಥದ್ದು Post. ಯಾವುದೇ ಹೆಣ್ಮಕ್ಳಿಗೆ ಆ ತರಹ ಅಶ್ಲೀಲವಾಗಿ ಕಮೆಂಟ್ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕಲ್ವಾ? ತುಂಬಾನೇ ಅಶ್ಲೀಲ ಅಶ್ಲೀಲವಾಗಿ ಅನ್ಸುತ್ತೆ ನೋಡುವಾಗ ನಮಗೂ ಕೂಡ, ಛೇ ಈ ಥರ ಯಾರಪ್ಪ ಹಾಕ್ತಾರೆ, ಇಂಥ ಒಂದು ಆ ಜಂತು ಮನಸ್ಸುಗಳಿದಾವ ಅನ್ನೋ, ಜಂತು ಹುಳುಗಳು ಅಂತ ಹೇಳ್ತಾರಲ್ಲ, ಆ ಥರದ ಮನಸ್ಸುಗಳಿದಾವ ನಮ್ಮ ಸಮಾಜದಲ್ಲಿ ಅಂತ ಅನ್ಸುತ್ತೆ. ತುಂಬಾನೇ ಬೇಸರ ಅನ್ನುವಂಥದ್ದು ಆಗುತ್ತೆ. ಹೀಗಾಗಿ ಅವರ ಯಾರು ಅಪ್ಪು ಅವರ ಫ್ಯಾನ್ಸ್ ಯಾರಿದ್ದಾರೆ ಅವರೆಲ್ಲರೂ ಕೂಡ ಇವಾಗ ಕಂಪ್ಲೇಂಟನ್ನು ಕೊಟ್ಟಿರುವಂಥದ್ದು. ಆದಷ್ಟು ಬೇಗ ಅವರನ್ನ, Darshan ಅವರ ಅಭಿಮಾನಿಗಳು ಯಾರಿದ್ದಾರೆ, ಅದು ಯಾರು Post ಮಾಡಿದ್ದಾರೆ ಅವರನ್ನ ಆದಷ್ಟು ಬೇಗ ಏನು ಶಿಕ್ಷೆಗೆ ಒಳಪಡಿಸಬೇಕು, ಅವರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಸೊ ಪೊಲೀಸ್ ಕಮಿಷನ್ ಕಮಿಷನರ್ಗೆ ಕೂಡ ಇದರ ಒಂದು ಕಂಪ್ಲೇಂಟನ್ನು ಕೊಟ್ಟಿರುವಂಥದ್ದು. ನೋಡೋಣ ಏನು ಇದು ನಿಜವಾಗ್ಲೂ ಯಾರು ಹಾಕಿರುವಂಥದ್ದು, ಇದರ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದನ್ನ ಅವರ ಅಭಿಮಾನಿಗಳು ಕೂಡ ಹೇಳ್ತಾ ಇರುವಂಥದ್ದು ಅದೇ, ಅಪ್ಪು ಅವರ ಫ್ಯಾನ್ಸ್ ಹೇಳ್ತಾ ಇರುವಂಥದ್ದು ಅದೇ. ಇದು ಸಾಕಷ್ಟು ಬಾರಿ ಈ ಥರದ ಅವಹೇಳನಕಾರಿ ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ Viral ಆಗಿದೆ. ಅಶ್ವಿನಿ ಮೇಡಮ್ ಬಗ್ಗೆ ತುಂಬಾನೇ ಬ್ಯಾಡಾಗಿ ಹೇಳಿರುವಂಥದ್ದು. ಆದರೆ ಇದರ ಹಿಂದೆ ಯಾರೋ ಒಬ್ರು ವ್ಯಕ್ತಿ ಇದ್ದಾರೆ, ಇಲ್ಲದಿದ್ರೆ ಈ ಥರ ಆಗೋಕೆ ಸಾಧ್ಯ ಇಲ್ಲ ಅನ್ನುವಂಥ, ಇಲ್ಲದಿದ್ರೆ ಅಷ್ಟೊಂದು ಧೈರ್ಯವಾಗಿ ಅಷ್ಟೊಂದು ಯಾರನ್ನು ಕೇರ್ ಮಾಡದೆ ಈ ಥರ ಒಂದು Post ಹಾಕ್ತಾರೆ ಅಂತ ಅಂದ್ರೆ ಅವ್ರಿಗೆ ಒಂದು ಸ್ವಲ್ಪನಾದ್ರೂ ತಲೆ ಇದೆಯಾ ಅನ್ನುವಂಥದ್ದು ಅವರ ಫ್ಯಾನ್ಸ್ ಹೇಳ್ತಾ ಇರುವಂಥದ್ದು. ರೊಚ್ಚಿಗೆದ್ದಿದ್ದಾರೆ ಏನೋ ಅಪ್ಪು ಅವರ ಫ್ಯಾನ್ಸ್ ರೊಚ್ಚಿಗೆದ್ದಿದ್ದಾರೆ. ಯಾಕಂತಂದ್ರೆ Karnataka ದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರನ್ನ ಇಷ್ಟಪಡುವಂತಹ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಇದ್ದಾರೆ. ಆ ನಾವು ಅವರ ಅದನ್ನ ನಾವು ಇಷ್ಟೊಂದು ಪದಗಳಲ್ಲಿ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಫ್ಯಾನ್ಸ್ ಇದ್ದಾರೆ. ಇವಾಗ ಅಶ್ವಿನಿ ಅವರಿಗೆ ಕೂಡ ಅಷ್ಟೇ ಜನ ಫ್ಯಾನ್ಸ್ ಇದ್ದಾರೆ. ಅವರ ಸಿಂಪ್ಲಿಸಿಟಿ ಇರ್ಬೋದು, ಅವರು ಇರುವಂತಹ ರೀತಿ ಇರ್ಬೋದು, ಜನರ ಹತ್ರ ಮಾತಾಡುವಂತಹ ಒಂದು ರೀತಿ ಇರ್ಬೋದು, ಎಲ್ಲ ಕೂಡ ಇಷ್ಟ ಆಗುತ್ತೆ. ಅಂತಹ ಒಂದು ಆ ಹೆಣ್ಮಕ್ಳಿಗೆ ಈ ತರಹ Post ಮಾಡ್ತಿರಲ್ವ ನೀವು, ಒಂದು ಸ್ವಲ್ಪನೂ ನಿಮಗೆ ಏನು ನಾಚಿಕೆ ಅನ್ ಅನ್ನುವಂಥದ್ದು ಆಗಲ್ವಾ ಅನ್ನುವಂಥದ್ದು ಎಲ್ಲ ಹೆಣ್ಮಕ್ಳು ಪ್ರಶ್ನೆ ಮಾಡಲೇಬೇಕಾಗಿರುವಂಥದ್ದು. ಸೊ ನಾನು ಕೂಡ ಇದನ್ನೇ ಪ್ರಶ್ನೆ ಮಾಡ್ತೀನಿ. ಸೊ ನನಗೂ ಕೂಡ ಇದು ತುಂಬ ಮನಸ್ಸಿಗೆ ತುಂಬಾನೇ ಬೇಜಾರು ಅನಿಸಿತ್ತು. ಯಾಕಂದ್ರೆ ಅದಕ್ಕೋಸ್ಕರ ಈ ಒಂದು ವಿಚಾರವನ್ನ ಹೇಳೋಣ ಅನ್ನುವಂಥದ್ದಕ್ಕೆ ಬಂದಿರುವಂಥದ್ದು ನಾನು. ಸೊ ಈ ತರಹ ಪೋಸ್ಟ್ಗಳು ಏನು ಜಾಸ್ತಿನೇ ಆಗ್ತಾ ಇದೆ. ಸ್ಟಾರ್ ವಾರ್ಗಳು ನೋಡ್ತಾನೆ ಇದೀವಿ ನಾವು, ನಡೀತಾನೆ ಇರುತ್ತೆ ಅನ್ನುವಂಥದ್ದು. ಈ ಹಿಂದೆ ಸಖತ್ ಸ್ಟಾರ್ ವಾರ್ಗಳು ನಡೀತಾ ಇತ್ತು. ಆದ್ರೆ ಅವರಿಬ್ರು ಏನು ಮಾತಾಡ್ಕೊಳ್ಳಲ್ಲ ಸ್ಟಾರ್ಗಳು, ಆದ್ರೆ ಅವರ ಅಭಿಮಾನಿಗಳು ಯಾರಿರ್ತಾರಲ್ವಾ ಅವರವರೇ ಮಿಡ್ಲಲ್ಲಿ ಒಂದಿಷ್ಟು ವಿಚಾರಗಳ ಬಗ್ಗೆ ಗಾಸಿಪ್ ಹಬ್ಸೋದಿರ್ಬೋದು, ಒಂದಿಷ್ಟು ವಿಚಾರಗಳ ಬಗ್ಗೆ ಇಟ್ಕೊಂಡು ಕೆಟ್ಟದಾಗಿ ಕಮೆಂಟ್ ಮಾಡೋದಿರ್ಬೋದು, ಕೆಟ್ಟದಾಗಿ ಮಾತನಾಡೋದಿರ್ಬೋದು, ಇವೆಲ್ಲ ಅವರವರ ಮಿಡ್ಲಲ್ಲೇ ನಡೆಯುತ್ತೆ. ಇದು ಅಂತಹ ಸ್ಟಾರ್ ಈಗ ಈ ಈ ವಿಚಾರ Darshan Darshan ಅವರಿಗೆ ಆ ಗೊತ್ತಿದೆಯೋ ಇಲ್ವಾ ಅನ್ನುವಂಥದ್ದು ಗೊತ್ತಿಲ್ಲ. ಯಾಕಂತಂದ್ರೆ ಅವರ ಅಭಿಮಾನಿಗಳೇ ಈ ತರ ಮಾಡ್ತಾ ಇರೋದ್ರಿಂದಾಗಿ ಅವರು ಯಾವ ರೀತಿಯಾಗಿ ಅದರ ಬಗ್ಗೆ ಮಾತಾಡ್ತಾರೆ ಅದನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. Darshan ಅವರು ಯಾವ ರೀತಿಯಾಗಿ ಇದರ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಹಾಗೇನೆ Darshan ಅವರಿಗೆ Dr.Rajkumar ಅವರ ಕುಟುಂಬ ಅಂತ ಅಂದ್ರೆ ತುಂಬಾನೇ ಪ್ರೀತಿ ಇದೆ, ಗೌರವ ಇದೆ.
ಸೊ ಇದ್ರ ಕೂಡ ನಾವು ಗಮನಿಸಬೇಕಾಗುತ್ತೆ. ಅವರಿಗೆ ಅಂತಹ ಪ್ರೀತಿ ಇರುತ್ತೆ. ಜೊತೆಗೆ ಈ ತರಹ ಅವರ Darshan ಅವರ ಫ್ಯಾನ್ಸ್ ಯಾರಿದ್ದಾರೆ ಅವರು ಈ ರೀತಿಯಾಗಿ ಅಪ್ಪು ಅವರ ಬಗ್ಗೆ ಅಥವಾ ಅಪ್ಪು ಅವರ ವೈಫ್ ಅಶ್ವಿನಿ ಮೇಡಮ್ ಅವರ ಬಗ್ಗೆ ತುಂಬಾ ಟೀಕೆಯನ್ನ ಮಾಡ್ತಾ ಇರುವಂಥದ್ದು ತುಂಬಾನೇ ಒಂದು ಯಾರಿಗೂ ಸಹಿಸಲಾಗಲ್ಲ, ಸಹಿಸೋದಕ್ಕೆ ಸಾಧ್ಯನೇ ಆಗಲ್ಲ ಆ ಥರದ ವಿಚಾರ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಾರ್ದು. ಸೊ ಈ ತರ Post ಅನ್ನ ನೋಡಿ ನಿಮ್ಗೆ ಏನ್ ಅನ್ಸುತ್ತು? ಈ ಒಂದು Post ಅನ್ನ ನೀವು ಕೂಡ ನೋಡಿರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ ಈ ತರದ ನಿಂದನೆಗಳು. ಆ ಬರೀ ನಾವೀಗ ಅನ್ಕೊಳ್ತೀವಿ, ನಾವೀಗ ಹೇಳ್ತೀವಿ AshwiniPuneethRajkumar ಅವರು ಆ ಅವರ ಅವರಿಗೆ ಒಂದು ಘನತೆ ಇದೆ, ಗೌರವ ಇದೆ, ಆ ಹಾಗಂತ ಅವ್ರಿಗೆ ಅವರನ್ನ ಇಷ್ಟಪಡದವರು ತುಂಬಾ ಜನ ಇದ್ದಾರೆ, ಅವರನ್ನ ಇಷ್ಟಪಡುವವರು ಇದ್ದಾರೆ, ಇಷ್ಟಪಡದವರು ಇದ್ದಾರೆ, ತುಂಬಾನೇ ಹೇಟ್ ಮಾಡೋರು ಇದ್ದಾರೆ ಅವರನ್ನ. ಹಾಗಂತ ಅವರೆಲ್ಲ ಅವರನ್ನೆಲ್ಲ ಇವರು ಏನೋ ಅಷ್ಟೆಲ್ಲ ಮೈಂಡೇ ಮಾಡಲ್ಲ. ಯಾಕಂತ ಅಂದ್ರೆ ಇವರು ಇವ್ರದೇ ಆಯ್ತು ಆದಂತಹ ಸಾಮಾಜಿಕ ಸಾಮಾಜಿಕ ಕೆಲಸದಲ್ಲಿ ತೊಡಗಿಸ್ಕೊಳ್ಳೋದಿರ್ಬೋದು ಅಥವಾ ಸಿನಿಮಾ ಕಲಾವಿದರನ್ನ ಬೆಳೆಸೋದಿರ್ಬೋದು, ಇಂತಹ ವಿಚಾರಗಳಲ್ಲಿ ಅಶ್ವಿನಿ ಮೇಡಮ್ ಅವರು ಇರುವಂಥದ್ದು. ಸೊ ಹೀಗಾಗಿ ತುಂಬಾನೇ ಗ್ರೇಟ್ ಅಂತ ಅನ್ಸುತ್ತೆ. ಇನ್ನೊಂದು ವಿಚಾರವನ್ನ ಹೇಳಲೇಬೇಕು. ಆ ಇನ್ನು ಕೂಡ ಇನ್ನು ಇತ್ತೀಚೆಗೆ Yuva ಸಿನಿಮಾ ರಿಲೀಸ್ ಆಯಿತು. ಈ ಸಿನಿಮಾದಕ್ಕೂ ಕೂಡ ಪ್ರೈ ಏನು ಈ ಸಿನಿಮಾ ರಿಲೀಸ್ ಆದ ನಂತರ ಪೈರಸಿ ಮಾಡಿರುವಂಥದ್ದು, ಇದು ಕೂಡ ಅಷ್ಟೇ ಸಾಕಷ್ಟು ಲಿಂಕ್ಗಳನ್ನು ಶೇರ್ ಮಾಡಿರುವಂಥದ್ದು. ಇದನ್ನು ನೋಡಿದಾಗಲೂ ಕೂಡ ತುಂಬಾನೇ ಬೇಸರ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಅಂತಹ ಒಳ್ಳೆ ಮೂವಿಗೆ ಅಂತಹ ಒಳ್ಳೆ ಮೂವಿಯನ್ನ ನೋಡಬೇಕು, ಜೊತೆಗೆ ಈ ತರ ಪೈರಸಿ ಮಾಡುವಂಥದ್ದು ತುಂಬಾ ದೊಡ್ಡ ತಪ್ಪು ಅಂತ ಹೇಳಿದ್ರೆ ಆ ಖಂಡಿತವಾಗ್ಲೂ ತಪ್ಪಾಗ್ಲಾರ್ದು. ಯಾಕಂತಂದ್ರೆ ಆ ಈ ತರದ Yuva ಮೂವಿಯನ್ನ ಆ ಅದು ಕೂಡ ಪ್ರೈ ಏನು ಫುಲ್ ಪೈರಸಿ ಮಾಡಿರುವಂಥದ್ದು. ಆ ಅವರ ಫ್ಯಾನ್ಸ್ಗಳು ಇದರ ಬಗ್ಗೆ ಕೂಡ ರೊಚ್ಚಿಗೆದ್ದಿದ್ದಾರೆ, ಪೈರಸಿ ಮಾಡಬೇಡಿ ಮಾಡಬೇಡಿ ಅಂತ ಅಷ್ಟೊಂದು ಬಡ್ಕೊಂಡ್ರು, ಅಷ್ಟೊಂದು ಹೇಳಿದ್ರು ಕೂಡ ಯಾರಿಗೂ ಕೂಡ ಇದು ತಾಡ್ತಾ ಇಲ್ಲ, ಯಾರಿಗೂ ಕೂಡ ಇದು ಮನಸ್ಸಿಗೆ ನಾಡ್ತಾ ಇಲ್ಲ ಅನ್ನುವಂಥದ್ದು. ಸೊ ಇದ್ರ ಬಗ್ಗೆ ಕೂಡ ಬೇಸರದಲ್ಲಿರುವಂಥದ್ದು. ಆದ್ರೆ ಒಂದು ಲಿಂಕ್ ಇರುತ್ತೆ, ಅದನ್ನ ಇನ್ನೊಬ್ಬರಿಗೆ ಕಳಿಸ್ತಾರೆ, ಅವ್ರು ಹೇಗೂ ನೋಡಲ್ಲ ಮೂವಿನ, ಇನ್ನೊಬ್ರಿಗೆ ಕಳಿಸ್ತಾರೆ ನೀ ನೋಡು ಅಂತ ಅಂದ್ಬಿಟ್ಟು, ಅದು ಹಾಗೇನೆ ಏನು ಶೇರ್ ಆಗ್ತಾ ಹೋಗುತ್ತೆ. ಇದರಿಂದಾಗಿ ಮೂವಿ ನೋಡೋರ ಸಂಖ್ಯೆ, ಥಿಯೇಟರ್ಗೆ ಬಂದು ನೋಡೋರ ಸಂಖ್ಯೆ ತುಂಬಾ ಕಮ್ಮಿ ಆಗಿರುವಂಥದ್ದು. ಈ ರೀತಿ ವಿಚಾರಕ್ಕೆ ಬಂದಾಗ ಪೈರಸಿ ಮಾಡೋದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ. ಅದು ಇಂತಿಂಥ ಒಳ್ಳೆ ಒಳ್ಳೆ ಕಂಟೆಂಟ್ ಇರುವಂತಹ ಮೂವಿಗಳನ್ನ ಪೈರಸಿ ಮಾಡಿದ್ರೆ ತುಂಬಾನೇ ಬೇಸರ ಅಂತ ಅನ್ಸುತ್ತೆ. ಟೀಮ್ನವರಿಗೆ ಪಾಪ ಸ್ಪೆಷಲಿ ಅಷ್ಟೊಂದು ಬಂಡವಾಳ ಹಾಕಿ ಸಿನಿಮಾ ಮಾಡಿರ್ತಾರೆ, ನೀವು ಒಂದೇ ಕ್ಷಣದಲ್ಲಿ ಮೊಬೈಲಲ್ಲಿ ಶೂಟ್ ಮಾಡಿಕೊಂಡು ಅದನ್ನು Viral ಮಾಡುವಂಥದ್ದು ಅಥವಾ ಅದನ್ನು ಒಂದು ಲಿಂಕ್ ಮೂಲಕ ಕಳಿಸುವಂಥದ್ದು ತುಂಬಾನೇ ದೊಡ್ಡ ತಪ್ಪು ಅಂತ ಅನ್ಸುತ್ತೆ. ಇದು ಕೂಡ ಇತ್ತೀಚೆಗೆ ಸುದ್ದಿ ಆಗ್ತಾ ಇದೆ ಪೈರಸಿ ಆಗಿರುವಂಥದ್ದು. ಸೊ ದಯವಿಟ್ಟು ಪೈರಸಿ ಮಾಡಬೇಡಿ. Kannada ಸಿನಿಮಾವನ್ನ, ನಮ್ಮ ಸಿನಿಮಾವನ್ನ ನಾವು ನೋಡದಿದ್ರೆ, ಥಿಯೇಟರ್ಗೆ ಹೋಗಿ ನೋಡದಿದ್ರೆ ತುಂಬಾನೇ ದೊಡ್ಡ ತಪ್ಪಾಗುತ್ತೆ ಅನ್ನುವಂಥದ್ದು. ಯಾವ್ಯಾವುದೋ ಸಿನಿಮಾವನ್ನ ನೋಡ್ತೀವಿ, ಅವರೆಷ್ಟೋ ಕೋಟಿ ಕೋಟಿ ಬಂದು ನಮ್ಮ Kannada ನೆಲದಲ್ಲಿ ಬಾಚ್ಕೊಂಡು ಹೋಗ್ತಾರೆ, ಅವೆಲ್ಲವನ್ನ ನಾವು ಅರ್ಥ ಮಾಡ್ಕೊಳ್ಳಲ್ಲ. ನಮ್ಮ ಸಿನಿಮಾವನ್ನ ನಾವು ಬೆಳೆಸೋದಕ್ಕೆ ಹಿಂಜ ಹಿಂದೇಟು ಹಾಕ್ತೀವಿ, ಅದರ ಜೊತೆಗೆ ಪೈರಸಿ ಕೂಡ ಮಾಡ್ತಾ ಇರ್ತೀವಿ. ಸೊ ಈ ಥರ ಎಲ್ಲ ದಯವಿಟ್ಟು ಮಾಡಬೇಡಿ ಅಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಈ ರೀತಿಯಾಗಿ ಆ ಒಂದು ಹೆಣ್ಣಿನ ಬಗ್ಗೆ ತುಂಬಾನೇ ಈ ಥರ ವರ್ಸ್ಟ್ ಆಗಿ Post ಮಾಡಿರುವಂಥದ್ದು. ಏನ್ರಿ, I P L I I P L ಅಲ್ಲಿ ಆರ್ ಸಿ ಬಿ ಈ ಹಿಂದೆ ಸೋತಿದೆ, ಸೋತಿದೆ ಅನ್ನೋದಕ್ಕೆ ಕಾರಣ ಬೇರೆ ಮೇಡಮ್ ಅನ್ನ ಹೇಳುವಂಥದ್ದು ತುಂಬಾ ದೊಡ್ಡ ತಪ್ಪಾಗುತ್ತೆ. ಯಾಕಂತಂದ್ರೆ ಆರ್ ಸಿ ಬಿ ಆ ದಿವಸ ಉದ್ಘಾಟನೆಗೂ ಕೂಡ ಮೇಡಮ್ ಅವರು ಬಂದರು, ಅಶ್ವಿನಿ ಮೇಡಮ್ ಅವರು ಬಂದರು, ಉದ್ಘಾಟನೆಯನ್ನ ಮಾಡಿದ್ರು. ಹಾಗೆಯೇ ಆರ್ ಸಿ ಬಿ ಜರ್ಸಿಯನ್ನ ಕೂಡ ಇನಾಗ್ರೇಷನ್ ಮಾಡಿರುವಂಥದ್ದು. ಹಾಗೆಯೇ ಬಂದು ಕಾರ್ಯಕ್ರಮದಲ್ಲಿ ಇದ್ದು ಈ ಒಂದು I P L ಅನ್ನ ಶುರು ಮಾ ಅಂದ್ರೆ I mean ಉದ್ಘಾಟನೆ ಮಾಡಿರುವಂತಹ ಆ ಒಂದು ಸಂದರ್ಭದಲ್ಲಿ ತುಂಬಾ ಅದ್ಭುತವಾಗಿ ಕೂಡ ಮಾತನಾಡಿದ್ರು ಕೂಡ. ಈ ತರ ಟೈಮ್ನಲ್ಲಿ ಅವರಿಂದನೇ ಆಯ್ತು ಆರ್ ಸಿ ಬಿ ಸೋತ್ ಹೋಯ್ತು ಅಂತ ಹೇಳ್ತೀರಲ್ವಾ, ಈ ಹಿಂದೆ ಸೋತಿದ್ರ ಸೋತಿರೋದಕ್ಕೆ ಏನ್ ಹೇಳ್ತೀರಾ ನೀವು? ಅದಕ್ಕೂ ಇವರೇ ಕಾರಣನಾ ಅನ್ನುವಂಥದ್ದು. ಈ ತರ ಒಂದು ತಿಳ್ಕೊಳ್ಳದೆ ಅನ್ಎಜುಕೇಟೆಡ್ ತರ ಮಾತನಾಡ್ತಾ ಇರುವಂಥದ್ದು ತುಂಬಾನೇ ದೊಡ್ಡ ತಪ್ಪು ಅಂತ ನನ್ಗನ್ಸುತ್ತೆ. ಆ ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ಅದು ನಿಮಗೆ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಆ ಒಂದು ಆ ಪದವನ್ನ ನಾನು ಹೇಳಲ್ಲ, ಅದೊಂದು ಪದದಿಂದ ನೀವು ಆ ಏನು ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡಿದ್ದೀರಾ, ಅದನ್ನೊಂದು ಬರೆದ್ಬಿಟ್ಟು ಆ ಮೇಡಮ್ನಿಂದಲೇ ಆ ಅದು ಏನು ಆರ್ ಸಿ ಬಿ ಸೋತಿತ್ತು ಅನ್ನುವಂಥದ್ದು ಆ ತುಂಬಾನೇ ದೊಡ್ಡ ತಪ್ಪು ಅನ್ಸುತ್ತೆ. ಯಾಕಂದ್ರೆ ನಿಮ್ಮನೇಲೂ ನೀವು ನೋಡ್ಕೋಬೋದು, ಹೆಣ್ಮಕ್ಳಿದ್ದಾರೆ, ಇನ್ನೊಂದು ಹೆಣ್ಮಗಳನ್ನ ಆ ಥರ ನಿಂದನೆ ಮಾಡುವಂಥದ್ದು, ಟೀಕೆ ಮಾಡುವಂಥದ್ದು ತುಂಬಾನೇ ದೊಡ್ಡ ತಪ್ಪು. ನಿಮ್ಮ ಮನಸ್ಸಾಕ್ಷಿ ಅನ್ನುವಂಥದ್ದು ನಿಮಗೆ ಇದ್ರೆ ಅದು ನಿಮ್ಗೆ ಗೊತ್ತಾಗುತ್ತೆ, ಅದು ನಿಮ್ದು ತಪ್ಪು ಅಲ್ವಾ ಅನ್ನುವಂಥದ್ದು. ಸೊ ಈ ಥರದ ತಪ್ಪನ್ನ ದಯವಿಟ್ಟು ಮಾಡಕ್ ಹೋಗ್ಬೇಡಿ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆ ಇದು ಅವರ ಫ್ಯಾನ್ ಆಗಿ ಕೂಡ ನಾನು ಹೇಳ್ತಾ ಇರುವಂಥದ್ದು. ಆ ಪುನೀತ್ ರಾಜ್ಕುಮಾರ್ ಅವರ ಫ್ಯಾನ್ ಆಗಿ, ಅಶ್ವಿನಿ ಮೇಡಮ್ನ ಸರಳತೆಗೆ ನಾನು ಫ್ಯಾನ್ ಆಗಿ ಹೇಳ್ತಾ ಇರುವಂಥದ್ದು. ದಯವಿಟ್ಟು ಈ ರೀತಿಯಾಗಿ ಕೆಟ್ಟದಾಗಿ ಕಮೆಂಟ್ ಮಾಡೋದನ್ನ ಬಿಟ್ಬಿಡಿ ಅನ್ನುವಂಥದ್ದು. ಸೊ ಆದಷ್ಟು ಬೇಗ ಇವ್ರು ಯಾರಿದ್ದಾರೆ, ಇವರು ಯಾರು ಈ ತರಹ ಬ್ಯಾಡಾಗಿ ಕಮೆಂಟ್ ಮಾಡಿದ್ದಾರೆ ಅಂತ ಒಂದು ಟೀಮ್ ಯಾರಿದ್ದಾರೆ ಅವರನ್ನ ಆದಷ್ಟು ಬೇಗ ಪತ್ತೆ ಹಚ್ಚಬೇಕು, ಅವರಿಗೆ ಶಿಕ್ಷೆ ಆಗಬೇಕು, ಸರಿಯಾದಂತಹ ಶಿಕ್ಷೆ ಆಗಲೇಬೇಕು ಅನ್ನುವಂಥದ್ದು ನಂದು ಕೂಡ, ನಾನು ಕೂಡ ಆ ಥರನೇ ಅನ್ಕೊಳ್ತಾ ಇದ್ದೀನಿ. ಸೊ ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಈ ಥರ ಹೇಳಿರುವಂಥದ್ದು, ಟೀಕೆ ಮಾಡಿರುವಂಥದ್ದು, ಅಶ್ಲೀಲ ಪದದಿಂದ ನಿಂದನೆ ಮಾಡಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದನ್ನು ನೀವು ಮುಕ್ತವಾಗಿ ನಮ್ಮ ಕಮೆಂಟ್ ಮೂಲಕ ತಿಳಿಸ್ಬೋದು. ನಮಸ್ಕಾರ.